ನನ್ನ ಹೆಸರು ವೆಂಕಟರಮಣ ಅಂತೇಳಿ. ಸೊ ನಾವು ಇಂಡೋ ಅಮೆರಿಕನ್ ಬಯೋಟೆಕ್ಕಿಂದ ನಾನು ಬಂದಿದ್ದೀನಿ, ಟೆಕ್ನಿಕಲ್ ಕನ್ಸಲ್ಟೆಂಟು. ಸೊ ಈ ಹುಡುಗ ನಾಗರಾಜ್ ಅಂತ, ಯುವ ರೈತ. ಯಾವ ಊರಪ್ಪ ನಿಮ್ಮದು?
ಕಂದಗಲ್.
ಕಂದಗಲ್ಲು. ಸೊ ಇವರು ಬಾಯರ್ ಕ್ರಾಪ್ ಸೈನ್ಸ್ದು ಇಲ್ಲಿ ನೋಡ್ಬೋದು ನೀವು, ವಾಟರ್ ಮೆಲನ್ನು ಮಾಡಿದ್ದಾರೆ. ಸೀಡ್ ಪ್ರೊಡಕ್ಷನ್ ಪ್ಲಾಟ್ ಇದು ಆ್ಯಕ್ಚುಲಿ. ಆಗ ಏನಿದೆ, ಇದು ವಾಟರ್ ಸಾಲ್ಯುಬಲ್ ಹಾಕಿದ್ದಾರೆ. ಈ ಕಡೆ ನಮ್ಮದು ಏನು ಈ ಸಾಯಿಲ್ ಕೇರ್ ಅಂತ ಇದೆಯಲ್ಲ, ಸಾಯಿಲ್ ಕೇರ್ ಹಾಕಿದ್ದಾರೆ. ಇವತ್ತು ಈ ದಿನ, ಇವತ್ತು 20ನೇ ತಾರೀಕು ನವಂಬರ್ ತಿಂಗಳು. ಸೊ ಇದು ಇನ್ನೊಂದು ವಾರ ಆದಮೇಲೆ ನಾಗರಾಜ್, ನಾನು ನಮಗೆ ಫೋಟೋಸ್ ಕಳಿಸ್ಬೇಕು ನೀವು.
ಆಯ್ತು ಸರ್.
ಸೊ ಇದರಲ್ಲಿ ಏನು ಬದಲಾವಣೆ ಆಗಿದೆ ಅನ್ನೋದು, ಸೊ ನೀವು ಫೋಟೋಸ್ ಕಳಿಸ್ಬೇಕಾಗುತ್ತೆ. ಒಳ್ಳೆ ಬೆಳವಣಿಗೆ ಬರುತ್ತೆ. ಸೊ ನೀವು ಫೋಟೋಸ್ ಕಳಿಸಿ, ಹೌದು ಸರ್ ಚೆನ್ನಾಗಿ ಬಂದಿದೆ ಅಂದಾಗ ಅದು ಲೆಕ್ಕ.
ಆಯ್ತು ಸರ್.
ಹಾಗಾಗಿ ನೀವು ಫೋಟೋಸ್ ಕಳಿಸ್ಕೊಡ್ಬೇಕು. ಹಾಂ ನೋಡಿ, ಒಂದು ನಿಮಿಷ, ಒಂದು ನಿಮಿಷ. ಬಮ್ಮ ಇಲ್ಲಿ ಬಮ್ಮ. ನೀವು ಎತ್ತುಗಳು ಅದೆಲ್ಲ ಮೇಯಿಸ್ತಿರ್ತಾನೆ, ಗಂಜಲ ನೋಡ್ತಿರ್ತಾನೆ, ನೋಡ್ತೀನಿ ಬಂತ ನಿಮ್ಮ ವಿಷಯ ನಮ್ಮ ಅಲ್ಲ.
ಹ್ಞೂ ರೀ. ಹ್ಞೂ ರೀ. ಹ್ಞೂ.
ನಿಮ್ಮ ಪಾಪ ಕಂಪ್ನಿಯವ್ರು ಕೇಳಬೇಕು ಅದು ಇದು ಪಾಪ ಏನು ಇದು ಒಳ್ಳೆ ಕೆಲಸ ಮಾಡ್ತಾಯಿದೆ.
ಅಲ್ರಿ, ಮತ್ತೆ ಅವರು ಮತ್ತೆ ನೀವು ಹಂಗೆ ಹಿಂಗೆ ಅಂತ ಕೇಳಿದ್ರೆ ಅದಕ್ಕಾಗಿ ಹೇಳಕ್ಕೆ ಬರ್ತದೆ ಅಂತ.
ಆಮೇಲೆ ನೋಡ್ರಿ ನೋಡು ಏನಿದೆ ವಿಷಯ ವಿಷಯ ನಿಂದು ಬೇಕಾದ್ರೆ ಸಾಕು ತಗೋಣ.
ಹ್ಞೂ. ಏ ಕ್ವಿಂಟಲ್
ಹಾಂ, ಸಾಕು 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 ಸಾಕು.
ಅರ್ಧ ಆಗ್ಬೇಕು.
ಹ್ಞೂ,
ಅವರೇ ಮಾರ್ಕ್ ಮಾಡಿಕೊಟ್ಟಿದ್ರ.
ಫೋಟೋ ತೆಗಿಯಪ್ಪ ಚಂದ್ರಣ್ಣ. ಅಂತೀರ ನೋಡಿ, ಇದು ಗಿಡ ಒಂದು ಸತ್ತೋಗ್ಬಿಟ್ಟಿದೆ, ಆದರೂ ಹಾಕಿದ್ದೀನಿ, ತೆಗೆದಾಕ್ಬಿಟ್ಟು ಗಿಡ.
ಹ್ಞೂ.
ನೋಡಿ, ಈ ಥರ ಪ್ರಾಬ್ಲಮ್ ಬರುತ್ತೆ ನೋಡಿ.
ಹ್ಞೂ.
ಇದ್ರಲ್ಲಿ ಕಂಪೇರ್.
ಹೆಸರು?
ನಾಗರಾಜ್ ಸರ್ ನಾನು.
ನಾಗರಾಜ್. ಏನು ಬೆಳೆ ಬೆಳೀತಾ ಇದ್ರಿ ಈಗ ನೀವು?
ಸರ್, ನಾವು ಸೀಡ್ಸ್ ಕಲ್ಲಂಗಡಿ ಅಂತ.
ಸೀಡ್ಸ್ ಕಲ್ಲಂಗಡಿ ಮಾಡಿದ್ದೀರಾ.
ಎಸ್.
ಇದು ಅಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ, ಏನು ಮಾಡಿದ್ರಿ ಇದು? ಇಷ್ಟು ಚೆನ್ನಾಗಿ ಬರ್ಲಿಕ್ಕೆ ಏನು ಕಾರಣ ಮಾಡಿದಾಯಿತು?
ಸರ್, ಇದು Indo American Biotech ಕಂಪ್ನಿಯಿಂದ ಅವರು ಬೂಸ್ಟರ್ ಮತ್ತು soil
Soil care, soil care.
soil care product ಕೊಟ್ಟಿದ್ರು ಸರ್.
ಹಾಂ ಸರ್.
ಅದನ್ನು 100 ml ಒಂದೊಂದು ಗಿಡಕ್ಕೆ ಇದನ್ನು ಹಾಕೀನಿ ಸರ್. ಆ ಕಡೆ ಇದ್ದ ನಮ್ಮ ಪ್ರಾಡಕ್ಟ್ ಹಾಕೀನಿ.
100 ml ಒಂದು ಗಿಡಕ್ಕೆ ಡ್ರೆಂಚ್ ಮಾಡಿದ್ದೀರಾ.
ಒಂದು ಹ್ಞೂ ಸರ್.
ಇದು ಈ ಭಾಗ ನಮ್ಮದು ಮಾಡಿರೋದು, ಈ ಬಯೋಟೆಕ್ದು ಮಾಡಿರೋದು.
ಈ ಭಾಗ ಹ್ಞೂ ಸರ್, ಅದು Indo America Biotech sir. ಹ್ಞೂ ಸರ್.
ಈ ಭಾಗ ಮಾಡದೇ ಇರೋದು.
ಈ ಸರ್ ಈ ಕಡೆದು ನಮ್ಮದು ಸರ್ ಇದು.
ಹಾಂ ಹಾಂ ಹಾಂ. ನಿಮ್ಮ ಮೆಥಡ್ ನೀವು ಯಾವ ಥರ ಮಾಡ್ತೀರಾ ಹಂಗೆ ಮಾಡಿದ್ದೀರಾ.
ಹ್ಞೂ ಸರ್.
ಏನು ಅನಿಸ್ತಾ ಇದೆ ನಿಮಗೆ ಇವೆರಡರಲ್ಲೂ?
ಸರ್, ನನಗೆ ತುಂಬ ಒಳ್ಳೇದು ಅನಿಸ್ತದೆ ಸರ್ ಇದು.
ಈ ಭಾಗ ಚೆನ್ನಾಗಿ ಕಾಣ್ತಾ ಇದೆ ನಿಮಗೆ.
ಹ್ಞೂ ಸರ್, ಇದು ಚೆನ್ನಾಗಿ ಕಾಣ್ತದೆ.
ನೀವು ಮಾಮೂಲಿ ಮಾಡಿದ್ರಲ್ಲಿ ಇಲ್ಲ, ಅಷ್ಟಿಲ್ಲ.
ಅಷ್ಟೇ ಇಲ್ಲ ಸರ್. ಹ್ಞೂ ಸರ್.
ನೀವು ಇದನ್ನು ರೈತರು ಬಳಸ್ಬೋದು ಅಂತ ಅಂತೀರಾ? ನಿಮ್ಮ ಒಪಿನಿಯನ್ ಏನು?
ಹ್ಞೂ, ಬಳಸ್ಬೋದು ಸರ್. ನಮ್ಮ ರೈತರು ಭಾಳ ಚೆನ್ನಾಗಿ ಸರ್ ಇದು.
ಒಳ್ಳೆ ಅನುಕೂಲ ಆಗುತ್ತೆ.
ಒಳ್ಳೆಯದು. ಆಮೇಲೆ ಕಡೆಗೆ ಕಮ್ಮಿ ಖರ್ಚು, ಆಮೇಲೆ ಕಡೆಗೆ ಹುಳ ಇನ್ನೂ ಏನೋ ಇದ್ರೂ ಅದಕ್ಕೆ
ಕಮ್ಮಿ ಖರ್ಚು, ಹೆಚ್ಚಿನ ಇಳುವರಿ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ರೆಸಿಸ್ಟೆನ್ಸ್ ಪವರ್ ಬರುತ್ತೆ.
ಚೆನ್ನಾಗಾಗುತ್ತೆ ಸರ್. Yes sir.
ಅದರಿಂದ ಮಾಡ್ಬೋದು. ಈಗ ನಿಮ್ದಕ್ಕೆ ಐತಲ್ಲ, ಮತ್ತೆ ಸ್ಪ್ರೇ ಕೇಳುತ್ತೆ ನಿಮಗೆ.
ಮಾಡ್ಬೋದು ಸರ್. ಎಸ್ ಸರ್, ಕೇಳ್ತೆ ಸರ್.
ನಿಮ್ದಕ್ಕೆ, ನಮ್ದಕ್ಕೆ ಕೇಳಲ್ಲ.
ಇಲ್ಲ ಸರ್.
ಇಷ್ಟೇ ವ್ಯತ್ಯಾಸ.
ಹ್ಞೂ ಸರ್.
ನಿಮ್ಮ ಕೊನೆಯ ಒಂದು ಹಿತನುಡಿ ರೈತರಿಗೆ ಹೇಳಬೇಕು ಅಂದರೆ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಸರ್, ಇದನ್ನು ಉಪಯೋಗ ಮಾಡೋದ್ರಿಂದ ನಮಗೆ ಭಾಳ ಇಳುವರಿನೂ ಚೆನ್ನಾಗಿ ಬರ್ತೈತಿ.
ಚೆನ್ನಾಗಿ ಬರ್ತೈತೆ.
ಆಮೇಲೆ ಕಡೆಗೆ ಬಳಸ್ಬೋದು ಸರ್ ಇದನ್ನು.
ಬಳಸ್ಬೋದು.
ಹ್ಞೂ ಸರ್.
ಸಾಧ್ಯವಾದ ರೈತರಿಗೆ ನಿಮ್ಮ ನಂಬರನ್ನು ಹೇಳಕ್ಕೆ ಇಷ್ಟಪಡ್ತೀರಾ?
Yes sir.
ಹೇಳಿ ಸರ್ ನಿಮ್ಮ ನಂಬರ್ ಹೇಳಿ.
9110 667 80 40.
9110 67 80 40.
Yes sir.
ಹೆಚ್ಚಿನ ಮಾಹಿತಿಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ರೈತರು.
Yes sir, ಮಾಡ್ಬೋದು.
ಓಕೆ, thank you. ನಮಸ್ಕಾರ ಸರ್.
Thanks.